ಅಲರ್ಟ್: 88 ಲಕ್ಷ ರೂಪಾಯಿದ ಸೈಬರ್ ವಂಚನೆ ಪ್ರಕರಣ ತನಿಖೆಯಡಿ. ಕರ್ನಾಟಕದ ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದಂತೆ ಸುಮಾರು 88 ಲಕ್ಷ ರೂಪಾಯಿಗಳ ಹಣಕಾಸು ನಷ್ಟ ಉಂಟುಮಾಡಿದ ಒಂದು ಭಾರೀ ಸೈಬರ್ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ, ಮುಸ್ತಫಾ ಭಡ್ಗನಮಿ ಎಂಬ ವ್ಯಕ್ತಿ ಬೆಳಗಾವಿ ಮೂಲದವನೆಂದು ಹೇಳಲಾಗಿದ್ದು, ಈ ಪ್ರಕರಣದಲ್ಲಿ ಆರೋಪಿತ ಅಥವಾ ಸಂದಿಗ್ಧ ವ್ಯಕ್ತಿಯಾಗಿದ್ದಾನೆ. ಆರೋಪಗಳೇನು? ಮೂಲಗಳ ಮಾಹಿತಿಯ ಪ್ರಕಾರ, ಆರೋಪಿಯು ಮೊಬೈಲ್ ಫೋನ್ಗಳು ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಅಕ್ರಮವಾಗಿ ಹ್ಯಾಕ್ ಮಾಡಿದನು, ಜನರ ವೈಯಕ್ತಿಕ ಹಾಗೂ ಬ್ಯಾಂಕಿಂಗ್ ಮಾಹಿತಿಯನ್ನ ಕದಿಕೊಂಡನು, ನಿರಪರಾಧಿ ಜನರನ್ನ ಬ್ಲ್ಯಾಕ್ಮೇಲ್ ಮಾಡಿದನು, ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ದುರುಪಯೋಗ ಮಾಡಿದನು. ಇದಲ್ಲದೆ ಆರೋಪಿಸಲಾಗಿರುವುದು, ಸಿಮ್ ಸ್ವಾಪಿಂಗ್ ಮತ್ತು ಡೂಪ್ಲಿಕೇಟ್ ಸಿಮ್ಗಳ ಮೂಲಕ OTP ವ್ಯವಸ್ಥೆ ಬೈಪಾಸ್ ಮಾಡಲಾಗಿದೆ, ಡೂಪ್ಲಿಕೇಟ್ ATM ಕಾರ್ಡ್ಗಳನ್ನು ತಯಾರಿಸಿ ದುರುಪಯೋಗಪಡಿಸಲಾಗಿದೆ, ಅನೇಕ ಬ್ಯಾಂಕ್ ಖಾತೆಗಳ ಮೇಲೆ ಅಕ್ರಮ ವ್ಯವಹಾರ ನಡೆಸಲಾಗಿದೆ, ATM ಕಾರ್ಡ್ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಸೇರಿದಂತೆ ಹಲವು ವಂಚನೆಗಳು ನಡೆದಿವೆ. ಕ್ರಿಪ್ಟೋ ಕರೆನ್ಸಿ ಕೋನ: ತನಿಖಾಧಿಕಾರಿಗಳು ವಂಚನೆಯ ಮೂಲಕ ಪಡೆದುಕೊಂಡ ಹಣವನ್ನ USDT ಮತ್ತು ಇತರ ಕ್ರಿಪ್ಟೋ ಕರೆನ್ಸಿಗಳಾಗಿ ಪರಿವರ್ತಿಸಿ ನಂತರ ಅದನ್ನು ಭಾರತೀಯ ರೂಪಾಯಿಗಳಾಗಿ ಬದಲಾಯಿಸಿರುವುದರ ಕುರಿತು ತನಿಖೆ ನಡೆಸುತ್ತಿದ್ದಾರೆ. ಒಟ್ಟು ಆರೋಪಿಸಿದ್ದ ಮೊತ್ತ 88 ಲಕ್ಷ ರೂಪಾಯಿಗಳು. ಈ ಸಂಪೂರ್ಣ ಪ್ರಕರಣದಲ್ಲಿ ಸುಮಾರು 88 ಲಕ್ಷ ರೂಪಾಯಿಗಳ ಸೈಬರ್ ವಂಚನೆ ನಡೆದಿದೆ ಎಂಬ ಶಂಕೆ ವ್ಯಕ್ತವಾಗಿದೆ. ವಿದೇಶಗಳಿಗೆ ಹಣ ವರ್ಗಾವಣೆ ಆರೋಪ: ಮೂಲಗಳ ಪ್ರಕಾರ, ಈ ಹಣದ ಒಂದು ಭಾಗವನ್ನ ದುಬೈ, UAE ಮತ್ತು ಪೆರು ಸೇರಿದಂತೆ ವಿದೇಶಗಳಿಗೆ ವರ್ಗಾವಣೆ ಮಾಡಲಾಗಿದೆ. ಇನ್ನೊಂದು ಭಾಗವನ್ನ ಕ್ರಿಪ್ಟೋ ವ್ಯಾಲೆಟ್ಗಳ ಮೂಲಕ ಮರಳು ಮಾಡಲಾಗಿದೆ ಎಂದು ಹೇಳಲಾಗಿದೆ. ನಕಲಿ ಗುರುತು ಮತ್ತು ಹೂಡಿಕೆ ವಂಚನೆ: ಆರೋಪಿಯು ತನ್ನನ್ನು ಸೈಬರ್ ಸೆಕ್ಯುರಿಟಿ ತಜ್ಞನೆಂದು ಪರಿಚಯಿಸಿಕೊಂಡು ಜನರ ನಂಬಿಕೆ ಗಳಿಸಿದ್ದಾನೆ. ಸರ್ಕಾರಿ ಉದ್ಯೋಗಗಳು ಮತ್ತು ಸರ್ಕಾರಿ ಟೆಂಡರ್ಗಳ ಹೆಸರಿನಲ್ಲಿ ಜನರನ್ನ ಮರಳುಗೊಳಿಸಿದ್ದಾನೆ. ಬಿಟ್ಕಾಯಿನ್, USDT ಮತ್ತು ಇತರ ಕ್ರಿಪ್ಟೋ ಕರೆನ್ಸಿಗಳ ಹೆಸರಿನಲ್ಲಿ ಟ್ರೇಡಿಂಗ್ ಮತ್ತು ಹೂಡಿಕೆ ಯೋಜನೆಗಳ ಮೂಲಕ ಜನರನ್ನ ವಂಚಿಸಿದ್ದಾನೆ. ಈ ಅಕ್ರಮ ಹಣವನ್ನು ಬಳಸಿಕೊಂಡು ಭೂಮಿ ಮತ್ತು ಆಸ್ತಿಗಳನ್ನು ಖರೀದಿಸಿರುವ ಆರೋಪವೂ ಇದೆ. ಜನತೆಯ ಆತಂಕ ಮತ್ತು ನ್ಯಾಯದ ಬೇಡಿಕೆ: ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಸಾರ್ವಜನಿಕರಲ್ಲಿ ಭಾರೀ ಆತಂಕ ಉಂಟಾಗಿದೆ. ಪೀಡಿತರು ಹಾಗೂ ನಾಗರಿಕರು ಈಗ ಕರ್ನಾಟಕ ಪೊಲೀಸ್ ಮತ್ತು ಸೈಬರ್ ಕ್ರೈಂ ವಿಭಾಗಕ್ಕೆ ಈ ಕೆಳಗಿನಂತೆ ಮನವಿ ಮಾಡಿದ್ದಾರೆ. ಪ್ರಕರಣದ ಆಳ ಮತ್ತು ನಿಷ್ಪಕ್ಷಪಾತ ತನಿಖೆ, ಆರೋಪಿಯ ಆಸ್ತಿಗಳು ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳನ್ನು ವಶಪಡಿಸಿಕೊಳ್ಳುವುದು, ಅಂತಾರಾಷ್ಟ್ರೀಯ ಹಣಕಾಸು ವ್ಯವಹಾರದ ಸಂಪೂರ್ಣ ಪರಿಶೀಲನೆ, ಪೀಡಿತರ ಹಣವನ್ನು ಮರುಪಡೆಯುವುದು, ಕಾನೂನಿನ ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳುವುದು. ಮೊಬೈಲ್ ಎಚ್ಚರಿಕೆ: ಪೊಲೀಸರು ಮತ್ತು ಸೈಬರ್ ಅಧಿಕಾರಿಗಳು ಸಾರ್ವಜನಿಕರಿಗೆ ಈ ಸಲಹೆ ನೀಡಿದ್ದಾರೆ. OTP, ಪಿನ್ ಅಥವಾ ಕಾರ್ಡ್ ವಿವರಗಳನ್ನು ಯಾರಿಗೂ ಹಂಚಿಕೊಳ್ಳಬೇಡಿ. ಅಪರಿಚಿತ ಕರೆಗಳು, ಸಂದೇಶಗಳು ಮತ್ತು ಹೂಡಿಕೆ ಆಫರ್ಗಳಿಂದ ದೂರವಿರಿ. ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಕಂಡುಬಂದರೆ ತಕ್ಷಣ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ಅಥವಾ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ.
ಪಾರ್ಟ್ 2 ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ಈ ಭಾಗದಲ್ಲಿ ಸೈಬರ್ ಅಪರಾಧಿ ಮುಸ್ತಫಾ ಬಾಡ್ಗಾನ್ವಿ ಹೇಗೆ ಮೊಬೈಲ್ ಫೋನ್ಗಳು ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಹ್ಯಾಕ್ ಮಾಡುತ್ತಾನೆ ಎಂಬುದನ್ನು ನೀವು ವೀಕ್ಷಿಸಬಹುದು.